ನಾನಿವತ್ತು ತುಮಕೂರು ಹತ್ರ ಇರೋ ದೇವರಾಯನದುರ್ಗ ಬೆಟ್ಟ ಬರುತ್ತಲ್ಲ, ಅಲ್ಲಿ ದೇವಸ್ಥಾನ ಹತ್ರ ಇದ್ದೀನಿ. ನೋಡಿ, ಇಲ್ಲಿ ಹಲಸಿನ ತೊಳೆ, ಇದನ್ನೇ ಪ್ರಸಾದ ಅಂತ ಕೊಡ್ತಾರೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೆಟ್ಟಕ್ಕೆ ಹತ್ತೋ ದಾರಿ ಇದು. ನನಗೆ ನೇಚರ್ ಅಂದರೆ ತುಂಬ ಇಷ್ಟ, ಹಾಗೆಯೇ ಜರ್ನಿ ಅಂದ್ರೂ ತುಂಬಾ ಇಷ್ಟನೇ. ನೋಡಿ, ಆ ಕಡೆ ಈ ಕಡೆ ನೋಡ್ತಿದ್ರೆ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಥರ ಜಾಗ ಎಲ್ಲ ನೋಡಬೇಕಂದ್ರೆ ತುಂಬ ಪುಣ್ಯ ಮಾಡಿರಬೇಕು. ನನಗೊಂದು ಕಡೆ ಖುಷಿ ಇದ್ದರೂ ಇನ್ನೊಂದು ಕಡೆ ತುಂಬ ಭಯ ಆಗ್ತಾಯಿತ್ತು. ನಡ್ಕೊಂಡು ಹತ್ಬೇಕಂದ್ರೆ ನನಗೇನು ಭಯ ಅನಿಸಲ್ಲ, ಎಲ್ಲ ನಾ ಕಾರಲ್ಲಿ ಹೋಗುವಾಗ ಬೆಟ್ಟ ಹತ್ತಬೇಕಂದ್ರೆ ಸ್ವಲ್ಪ ಭಯ ಆಗುತ್ತೆ. ನೋಡಿ, ಇವಳು ನಮ್ಮ ಸ್ಪೆಷಲ್ ಬೇಬಿ, ಇವಳಿಗೆ ಮಾತು ಬರಲ್ಲ, ಅದಕ್ಕೆ ಸ್ಪೆಷಲ್ ಬೇಬಿ ಅಂತ ಕರಿತೀನಿ ನಾನು. ನೋಡಿ, ಪಾಪ ನನ್ನ ಜೊತೆ ಎಷ್ಟು ಚೆನ್ನಾಗಿ ನಡ್ಕೊಂಡು ಬರ್ತಾ ಇದ್ದಾಳೆ. ನೋಡಿ, ಇವಳು ನನ್ನ ಚಿಕ್ಕ ಬೇಬಿ, ಇವಳು ಚಿಕ್ಕ ಮಗಳು, ಅದಕ್ಕೆ ಚಿಕ್ಕ ಬೇಬಿ ಅಂತ ಕರೆಯೋದು. ನೋಡಿ, ಅಕ್ಕನ ಮಾತ್ರ ಕರ್ಕೊಂಡು ಬರ್ತಾ ಇದೀಯಾ, ನನ್ನ ಮಾತ್ರ ಕೈ ಹಿಡ್ಕೊಂಡಿಲ್ಲ ಅಂದ್ಬಿಟ್ಟು ಬಂದಿದ್ದಾಳೆ. ನೋಡಿ, ನಮ್ಮ ಸ್ಪೆಷಲ್ ಬೇಬಿ ಜೊತೆ ಹೋಗ್ತಾ ಇದ್ದೀನಿ. ನೋಡಿರಿ, ವ್ಯೂ ಎಲ್ಲ ಎಷ್ಟು ಚೆನ್ನಾಗಿದೆಯಲ್ಲ. ನೋಡಿ, ನನ್ನ ಮುದ್ದಾದ ಕುಟುಂಬ, ನಮ್ಮ ಮನೆಯವರು, ಇಬ್ಬರು ಮಕ್ಕಳು. ನೋಡಿ, ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಇಲ್ಲಿಂದ ನೋಡೋದಕ್ಕೆ. ಫುಲ್ ಬೆಟ್ಟದ ಮೇಲೆ ಹೋಗ್ಬೇಕಂದ್ರೆ ಕಾರಲ್ಲೇ ಹೋಗೋಕ್ಕಾಗಲ್ಲ, ಒಂದು ಸ್ವಲ್ಪ ದೂರ ಹೋಗ್ಬೋದು ಅಷ್ಟೇ. ಹೋಗ್ಬಿಟ್ಟು ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಸ್ವಲ್ಪ ದೂರ ಸ್ಟೆಪ್ಸಲ್ಲಿ ಹೋಗಬೇಕು. ನನ್ನ ಚಿಕ್ಕ ಬೇಬಿ ಅಂತೂ ನನ್ನ ಜೊತೇಲಿದ್ರೆ ನನಗಂತೂ ಸ್ವಲ್ಪನೂ ಬೇಜಾರಾಗಲ್ಲ, ಏನಾದರೂ ಮಾತಾಡ್ತಾನೆ ಇರ್ತಾಳೆ. ನನ್ನ ಸ್ಪೆಷಲ್ ಬೇಬಿ ಅಂತೂ ಮಾತಾಡಲ್ಲ, ಇವಳೇ ಮಾತಾಡ್ತಾ ಇರ್ತಾಳೆ. ನಾನು ತುಂಬ ಸರಿ ಅಂದ್ಕೊತೀನಿ, ಇವಳು ಮಾತಾಡೋ ಮಾತಲ್ಲಿ ಒಂದು ಅರ್ಧ ಮಾತಾದರೂ ಸ್ಪೆಷಲ್ ಬೇಬಿ ಕೊಟ್ಟಿದ್ದಿದ್ರೆ ಆ ದೇವ್ರು ಎಷ್ಟು ಚೆನ್ನಾಗಿರ್ತಾ ಇತ್ತಲ್ವ ಅಂತ ಅನಿಸುತ್ತೆ. ಏನು ಮಾಡೋಕ್ಕಾಗುತ್ತೆ, ಹಣೆ ಬರ ಅಲ್ವಾ ಎಲ್ಲನೂ. ನೋಡಿ, ಇದೇ ಫುಲ್ ಮೇಲೆ ಬಂದರೆ ನೋಡಿ, ಇದೇ ದೇವಸ್ಥಾನ ಇದೆ ಇಲ್ಲಿ, ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ನೋಡಿ, ಇಲ್ಲಿ ಕಲ್ಯಾಣಿ ಎಲ್ಲ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.